ಮನಸ್ಸಿನಿಂದ ಬಾಡಿದ ಹೂವನ್ನು ಭಗವಂತನಿಗೆ ಏರಿಸಿದ್ರು ಕೂಡ ಆ ಭಗವಂತ ನಿಮಗೆ ಒಲಿತಾನಂತ ನೋಡ್ರಿ. ನೀವು ನಿಮ್ಮ ಮನಸ್ಸನ್ನು ಆ ಭಗವಂತನ ಕಡೆಗೆ ಕೊಟ್ಟು ಅವನಲ್ಲೇ ಕೇಂದ್ರೀಕರಿಸಿ ಅವನಿಗೆ ಬಾಡಿದ ಹೂವನ್ನು ಹೇ ಏರಿಸಿದ್ರು ಕೂಡ ಆ ಭಗವಂತ ನಿಮಗೆ ಒಲಿತಾನಂತ. ಪೂಜೆ ಪುನಸ್ಕಾರಗಳು ಏನದವಲ್ಲ, ಇವು ನಮಗೆ ನೆಮ್ಮದಿಯ ಹಾದಿಗೆ ದಾರಿದೀಪಗಳು ಇವು. ನಮ್ಮ ಭಾರತದಲ್ಲಿ ಪೂಜೆಗೆ ಬಹಳ ಮಹತ್ವದ ಸ್ಥಾನವನ್ನು ಕೊಟ್ಟಾರ, ದೇವರಿಗೆ ದೊಡ್ಡ ಸ್ಥಾನವನ್ನು ಕೊಟ್ಟಾರ. ಅದಕ್ಕಾಗಿಯೇ ಇಲ್ಲಿ ಶರಣರು, ಸಂತರು, ಮಹಾತ್ಮರು, ಎಚ್ಚರ ಸ್ವಾಮಿಗಳಂತವರು ನಮ್ಮ ಜೀವನದುದ್ದಕ್ಕೂ ನಮ್ಮನ್ನ ಎಚ್ಚರಿಸ್ಕೋವಂತ ಯಾಕೆ ಬಂದಾರ ಅಂತಂತಂದ್ರ, ಅವರು ಹೇಳೋದು ಒಂದೇ, ಜೀವನದಲ್ಲಿ ನಾವು ಮುಕ್ತಿಯನ್ನ ಪಡ್ಕೊಳ್ಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಭಕ್ತಿಯ ಮಾರ್ಗ ಒಂದನೇ ಸಾಧ್ಯ ಹೊರತಾಗಿ ಮತ್ಯಾವ ಮಾರ್ಗನೂ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ಈ ನಾಡಿನಲ್ಲಿ ನಾವು ಶರಣರು, ಸಂತರು, ಮಹಾತ್ಮರು ಹೇಳಿದನ್ನ ಕೇಳ್ತೇವೆ. ಹಾಗಾದ್ರೆ ಪೂಜೆ ಪುನಸ್ಕಾರಗಳನ್ನ ಮಾಡುವಂಥವ್ರು ನಾವುಗಳೆಲ್ಲ ಏನ್ ಮಾಡಕತ್ತೇವಪ್ಪ ಅಂತಂದ್ರ, ಈ ಪೂಜೆ ಪುನಸ್ಕಾರ ನಿಮ್ಮದು ಭಾಳ ಮಜಾ ಇರ್ತಾವ ಇವ. ಭಾಳ ಜನ ತಾಯಂದ್ರ ಇಲ್ಲಿ ಕುಂತಿರಲ್ಲ, ಇಲ್ಲಿ ಅನ್ನಂದ್ರು ಕುಂತಾರ. ನಿಮ್ಮ ಪೂಜೆಗಳು ಹೆಂಗಿರ್ತಾವ ಅಂತಂದ್ರೆ, ಎಲ್ಲರ ಒಂದು ಜಾತ್ರೆಗೆ ಹೋದ್ರಿ ಅಂತಂದ್ರೆ ಒಂದು ದೇವ್ರ ತೊಗೊಂಡ ಬರ್ತೀರಿ ನೀವು, ತೊಗೊಂಡ ಬರ್ತೀರಿ ನೀವು. ತಗೊಂಡು ಬಂದು ತಗೊಂಡು ಬಂದು ಹೆಚ್ಚು ಕಡಿಮೆ ನಿಮ್ಮ ದೇವ್ರ ಮನೆ ಒಳಗೆ ಜಗನ ಇಡಾಕ ಸಾಲಂಗಿಲ್ಲ, ಅಷ್ಟು ದೇವ್ರದವ ನಿಮ್ಮ ಮನ್ಯಾಗ. ಈ ದೇವ್ರಗಳ ಬಗ್ಗೆ ಹೇಳ್ಕೊಂತ ಹೋದ್ನಿ ಅಂದ್ರೆ ಇಲ್ಲಿ ಎಚ್ಚರ ಸ್ವಾಮಿ ಜಾತ್ರೆ ಆತ ಅಂತಂದ್ರ ಅಲ್ಲಿ ಬನಶಂಕರಿ ಜಾತ್ರೆ, ಬನಶಂಕರಿ ಜಾತ್ರೆ ಅಂದ್ರೆ ಆ ಕಡೆ ಎಲ್ಲ ಮನ್ಗುಡದ ಜಾತ್ರೆ. ಎಲ್ಲಿ ಹೋದ್ರೂ ನೀವು ತಂದು ಇಟ್ಟರೆ ದೇವ್ರನ್ನ ದೇವ್ರ ಮನ್ಯಾಗ ಅಷ್ಟು ಭಕ್ತಿ ನಿಮ್ಗೆ. ಅದಕ್ಕೆ ಈ ತಾಯಿ ಮನ್ಯಾಗ ಅಮಾವಾಸ್ಯೆ ಇತ್ತಂತ ಏನ್ರಿ, ಅಮಾವಾಸ್ಯೆ ದಿವಸ ತಾಯಿ ಹುಡುಗಗೆ ಏನು ಮಾಡಿದ್ಲು ಅಂತಂದ್ರೆ ದೇವ್ರ ಪೂಜೆ ಮಾಡಬೇಕು ಅಂತ ಹೇಳಿ ಹೇಳಬೇಕು ಅಂತ ಹೇಳಿ ಕೆಲಸ ಗಿಲ್ಸ ಎಲ್ಲ ಮಾಡ್ಕೊಂತ ಇದ್ಲಂತೆವ್ವ. ಇದ್ದಾಗ ಆ ಹುಡುಗ ಸಾಲಿಗೆ ಐತಾರ ಐತಿ, ಇನ್ನೇನು ಅಮಾವಾಸ್ಯೆ ಐತಿ ಅಂತ ಹೇಳಿ ಅವನ ತಲೆಯಾಗ ಏನೂ ಇರಲಿಲ್ಲ. ರಾತ್ರಿ ಮಲ್ಕೋ ಹೊತ್ನ್ಯಾಗ ಏನಾಗಿತ್ತಂತಂದ್ರೆ ಅವಂಗ ಅವ ಊಟ ಮಾಡೋಲ್ಲ ಮಕ್ಕೊಂಬಿಟ್ಟಿದ್ದ ಅವ. ಹೇಳಿ ಕೇಳಿ ಹುಡುಗ ನಿಮ್ಮ ಮನ್ಯಾಗ ಇರೋದಿಲ್ಲ ಅವ. ದೇವರು ದಿಂಡ್ರು ಪೂಜೆ ಪುನಸ್ಕಾರ ಅನ್ನುತ್ತಲೇ ಅವನ ತಲೆಯಾಗ ಏನಪ್ಪಾ ಅಂತಂದ್ರೆ ಒಟ್ಟು ಅವಂಗ ದೇವ್ರ ಹೆಸರು ತೆಗಿತ್ಲಿ ಹೊಟ್ಟೆ ಸಿತ್ತಿತ್ತಂತ ಅವಂಗ. ಏನ್ರಿ, ದೇವ್ರ ಹೆಸರು ತೆಗಿತ್ಲಿಲ್ಲ ಹೊಟ್ಟೆ ಸಿತ್ತಿತ್ತಂತ. ಅವತ್ತು ಅಮಾವಾಸ್ಯೆ ಇತ್ತಂತ. ಹುಡುಗ ಬಂದಂತ, ಬಂದ ತಕ್ಷಣ ಯವ್ವ ನಾನು ರಾತ್ರಿ ಊಟ ಮಾಡಿಲ್ಲ ಬಿ, ಅದಕ್ಕೆ ನನಗೆ ಹೊಟ್ಟೆ ಹಸ್ತೈತಿ, ಊಟ ಹಾಕಿಕೊಡು ಅಂತ ತಕ್ಷಣ, ಏ ಬಾರ್ಲಾ ಇಲ್ಲಿ ಬಾಡೆ ಹೋಗಲಿ ತಗೋ, ಕಾಲ್ ತಕ್ಕೋ ಮಕ ತಕ್ಕೋ ಜಳಕ ಮಾಡ, ಇಲ್ಲಿ ಏನದವಲ್ಲ ಇಲ್ಲಿ ದೇವ್ರದವಲ್ಲ ಇವು, ಅಷ್ಟು ದೇವ್ರ ಪೂಜೆ ಮಾಡಿ ಆಮೇಲೆ ನಿನಗೆ ಊಟ ಕೊಡ್ತೀನಿ ಅಂತ ಅಂದ್ಲಂತಕಿ. ತಲೆ ಕೆಡತಂತ ಅವಂಗ.
ತಲೆ ಕೆಡ್ತ, ಹೊಟ್ಟೆ ಹಸ್ತೈತಿ, ನಮ್ಮವ್ವ ಊಟ ಹಾಕೊಳ್ಳು, ದೇವ್ರ ಪೂಜೆ ಮಾಡಂತ ಹೇಳ್ತಾಳ. ಇವು ದೇವ್ರು ಒಂದ ಎರಡ ಮೂರ ನೂರಾರು ದೇವಗಳು. ಆ ದೇವ್ರನ್ನ ಪೂಜೆ ಮಾಡಾಕ ಎಷ್ಟು ಸಮಯ ಬೇಕಾಕತಿ? ಹೆಚ್ಚು ಕಡಿಮೆ ಮೂರಿಂದ ನಾಲ್ಕು ತಾಸು ಬೇಕು, ಮೂರಿಂದ ನಾಲ್ಕು ತಾಸು ಬೇಕು. ಆ ಹುಡುಗಗೆ ತಲೆ ಕೆಡ್ತಂತ, ನಮ್ಮವ್ವ ಹಿಂಗಾದ್ರ ಈಕಿ ನನ್ನ ಮಾತು ಕೇಳಂಗಿಲ್ಲ ಅಂತ ಹೇಳಿ ಅವ ಏನ್ ಮಾಡಿದ್ನಂತ ಹೇಳಿ ವಿಚಾರ ಮಾಡಿ ಅಲ್ಲೇ ಮಗ್ಗಲ್ ಹಳ್ಳ್ಯಾಗ ಅವ್ರ ಅಕ್ಕನ ಕೊಟ್ಟಿದ್ರಂತ. ದಡಕ್ನ ಅವನು ಬಿಟ್ಟವನ ಅಕ್ಕನ ಹತ್ರ ಹೋಗ್ಬಿಟ್ಟಂತ. ಅಕ್ಕನ ಹತ್ರ ಹೋಗುತ್ಲೆ ಅಕ್ಕ ತಮ್ಮನ್ ನೋಡಿ ಬಹಳ ಖುಷಿ ಆದ್ಲಂತ. ಖುಷಿಯಾಗಿ, ಏ ತಮ್ಮ ಈಗ ಬಂದಿನ ಬಾ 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 ಅಂತಂದ್ಲಂತ. ಹ್ಞೂ ಅಕ್ಕ ಈಗ ಬಂದೀನಿ, ನನಗ ಅವ್ವ ಊಟ ಹಾಕಿಲ್ಲ, ಭಾಳ ಹೊಟ್ಟೆ ಹಸ್ತತಿ, ನನಗ ಊಟ ಕೊಡು. ಅವಾಗ ಊಟ ಮಾಡ್ತೀಯಾ ಬಾಬಾ? ನಿಮ್ಮ ಮಾವ ಈಗರ ಎಡಿ ಹೊಡ್ಯಾಕ ಹೋಗ್ಯಾನ, ಅವಂಗ ಬುತ್ತಿ ಕೊಡ್ಬೇಕಾಗಿತ್ತು, ನಾನು ಬುತ್ತಿ ಮಾಡೇನಿ, ಇವತ್ತು ಅಮಾವಾಸ್ಯೆ ಐತಿ, ಅದಕ್ಕ ಅವ ಪೂಜೆ ಮಾಡಲ್ಲ ಹಂಗ ಹೋಗ್ಯಾನ, ನೀ ಪೂಜೆ ಮಾಡು ಅಂದ್ಲಂತಕಿ. ಯಾರ ಮಗಳಕಿ? ಅವ್ರ ಅವನ ಮಗಳು. ಸೇಮ್ ಅಲ್ಲ, ಪ್ರಾಡಕ್ಟ್ ಎರಡು ಒಂದ. ಅವು ಹೆಂಗದಳ, ಮಗಳು ಹಂಗ, ತಲೆ ಕೆಡ್ತಂತ ಅವಂಗ. ಅಲ್ಲೇ ಅವನ ಕಾಟ, ಅಕ್ಕ ಏನಾರು ಹೊಟ್ಟಿಗೆ ಹಾಕ್ತಾಳ ಅಂತಂದ್ರ ಇಲ್ಲಿ ಅಕ್ಕ ಇದನ್ನ ಮಾಡಕತ್ತಾಳ. ಹಿಂಗಾದ್ರ ಬಗೆ ಹರಿಯಂಗಿಲ್ಲ ಅಂತಂದ ಅವನ. ಅವ ಏನು ಮಾಡಿದ್ನಂತಂದ್ರೆ ಹಿತ್ತಲ ಬಾಕಲ್ದ ಹಾಸ್ತವನ ಓಡಿ ಬಂದಂತ. ಓಡಿ ಬಂದು ಎಲ್ಲಿ ಬಂದಂತ? ಮುಂಚಿ ಬಾಕಲ್ದಾಗ ಬಂದು ಯಕ್ಕ ಅಂದಂತ. ಯಕ್ಕ ಅಂದ ತಕ್ಷಣ ಅಕ್ಕ ಗಾಬರಿ ಆದ್ಲಂತ. ಗಾಬರಿ ಆಗುತ್ತಲೇ ಒಳಗೆ ಬಂತಂತ, ಅವ್ವ ಹೋಗ್ಬಿಟ್ಲು. ಅದನ್ನ ಹೇಳಕಂತ ಬಂದಿದ್ಯಾ, ನೆನಪ ಆಗಿದ್ದಿಲ್ಲ, ಅವ್ವ ಹೋಗ್ಬಿಟ್ಲು ಅಂತ. ಆಕಿ ಲಬ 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 ಹೋಗಾಳಕತ್ಲಂತ. ನಮ್ಮವ್ವ ಹೋದ್ಲು, ನಮ್ಮವ್ವ ಹೋದ್ಲು, ನಮ್ಮವ್ವ ಹೋದ್ಲು. ದೇವ್ರ ಪೂಜೆ ಮಾಡಂದಿದ್ದಕ್ಕೆ ಇದಕ್ಕೆ, ದೇವ್ರ ಪೂಜೆ ಮಾಡನ್ನೋದಕ್ಕನ ಅವಂಗ ಹೊಟ್ಟೆ ಹಸ್ತಿತ್ತು. ಆಕಿ ಹೋಗೋಲ್ ಒಳಗ ಮನಿ ಮುಂದ ಒಳಗ ಹೋಗಿ ಅವ ಏನ್ ಮಾಡಿದ್ನಂದ್ರೆ ಏನಿತ್ತು ಎಲ್ಲ ಡಬರೆ ಅಂತ ಬಡದು ಮತ್ತೆ ಸೀದಾ ಎಲ್ಲಿಗೆ ಹೋಗಿದ್ನಂತ ಅವ್ರ ಊರಿಗೆ ಹೋಗಿ ಅವ್ರವ ಎಲ್ಲಿ ಹೋಗಿದ್ಲ ಬಾಡೆ, ಇಷ್ಟೊತ್ತನ ಎಲ್ಲಿ ಹೋಗಿದ್ದಿ ಅನ್ನ ಅನ್ನೋಲ್ಲ. ಯವ್ವ ಏನಾತಂತಂದ್ರ ಅಕ್ಕ ಹೋಗೇ ಬಿಟ್ಲು, ಅಕ್ಕ ಹೋಗೇ ಬಿಟ್ಲು ಅನ್ನೋ ವಿಚಾರ ಮಾಡ್ಬೇಕ ಬೇಡ ಇವ್ರು. ವಿಚಾರನೂ ಇಲ್ಲ, ಏನೂ ಇಲ್ಲ. ನನ್ನ ಮಗಳು ಹೋದ್ಲು ಅನ್ನುತ್ಲೇನ ಇಲ್ಲಿ ಡಬರಿ ಆಗಿದ್ದ ಕಡುಬು, ಸ್ಯಾಂಡಿಗಿ, ಹಪ್ಪಳ ಎಲ್ಲ ಖಾಲಿ. ಇವಂಗ್ ಮಾಡ್ಬೇಕಾಗೈತಿ ಊಟ, ಇವಂಗ್ ಬೇಕಾಗೈತಿ ಊಟ. ಇವರು ದೇವ್ರ ಪೂಜೆ ಮಾಡಂದಿದ್ದಕ್ಕೆ ಇಷ್ಟು ಗದ್ದಲ ಹಿಡಿಸಿದ್ ನೋಡ್ರಿ ಹುಡುಗವ. ನಿಮ್ಮ ಮನ್ಯಾಗ ಇರೋದಿಲ್ಲ ಹುಡುಗರು. ನೀವು ಪೂಜೆ ಮಾಡಂತಿರ್ತೀರಿ, ಬಂದ ತಕ್ಷಣ ಕಾಲ್ ತಕೋಪ, ಕಾಲ್ ತಕೊಂಡು ಪೂಜೆ ಮಾಡಂತಿರ್ತೀರಿ. ಹಾ, ಅವ್ರು ಪೂಜೆ ಮಾಡಂಗಿಲ್ಲ. ನೀವು ಏನು ಮಾಡಿದ್ರೆ ನಿಮ್ ಬಾಳ್ಗಿ ಕಡೆನೇ ಲಕ್ಷ್ಯ ಅವ್ರದ್ದು. ಯಾಕಂದ್ರ ನಿಮ್ಮ ದೇವ್ರು ಒಂದ ಎರಡ ಮೂರ, ಅವನು ಮಾಡಲಾಗ ನಾಲ್ಕೈದು ತಾಸಕತಿ ತಲೆ ಕೆಟ್ಟ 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 ಅವ್ರಿಗೆ ಏನಾಗಿರ್ತತೆ ಅಂದ್ರೆ ದೇವ್ರ ಬೇಸರಾಗಿರ್ತಾವ ಅವು. ಯಾವಾಗ ಇವ ಅಲ್ಲಿ ಅಕ್ಕಗೆ ಏನ್ ಹೇಳಿ ಬಂದ, ಅವು ಹೋಗ್ಯಾಳ ಅಂತ ಹೇಳಿ ಬಂದ. ಇತ್ತಾಗ ಅವುಗ ಏನ್ ಹೇಳಿದ, ಅಕ್ಕ ಹೋಗ್ಯಾಳ ಅಂತ ಹೇಳಿದ್ರು. ಇದು ಹೋಗೋದು ಬಡ್ಕೊಳ್ಳೋದು, ಇದು ಹೋಗೋದು ಬಡ್ಕೊಳ್ಳೋದು ಚಲುವಾತು. ಇವ ಬರಬ್ಬರಿ ಇಬ್ರು ಎಲ್ಲಿ ನಡಕ ಬಂದು ಸೇರ್ಬೇಕಲ್ಲ ಅಲ್ಲೇ ಬಂದು ಕುಂತಿದ್ನ. ಗಡತ್ತಾಗ ಹೊಡೆದಿವ, ಗಡತ್ತಾಗ ಹೊಡೆದು ಬಂದು ಕುಂತಿದ್ದ. ಕುಂತಾಗ ಇವರು ಅಳ್ಕೊಂತ ಬರಾಕತ್ತಿದ್ರು, ಇವರು ಅಳ್ಕೊಂತ ಬರಾಕತ್ತಿದ್ರು. ಬರೋ ಹೊತ್ನ್ಯಾಗ ತರಬಿಂದಂತ ಇವ್ರು ನಾವು ತರಿಬಿ ಎಲ್ಲಿ ಹೊಂಟೀರಿ? ಇತ್ತಾಗ ಹೊಂಟೀವಿ. ಇವ್ರು ಇವ್ರನ್ನ ಮಾತಾಡ್ಸಕತ್ರ, ಇವ್ರು ಇವ್ರನ್ನ ಮಾತಾಡ್ಸ, ಏನಾತು? ನಮ್ಮವ್ವ ಹಿಂಗೆ ಹೋಗ್ಯಾಳಂತ, ನೀವೆದಕ್ಕೆ ಹೊಂಟ್ರಿ? ನನ್ನ ಮಗಳು ಹಿಂಗೆ ಹೊಂಟಾಳಂತ. ಅವಾಗ ಹೇಳಿದಂತ ಹುಡುಗ, ಬರೀ ಪೂಜೆ ಮಾಡ್ರಿ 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 ಅಂತ ಹೇಳಿ ನನ್ನ ತಲೆ ತಿಂದ್ರಿ, ಮೊದಲು ನನ್ನ ಹೊಟ್ಟೆಗೆ ಹಾಕ್ಲಿಲ್ಲ, ಅದಕ್ಕೆ ನೋಡಿ ನಿಮಗೆ ಬುದ್ಧಿ ಕಲ್ಸೇನಿ ಅಂತೇಳಿ ಹುಡುಗ ಹೇಳಿದಂತ. ದೇವ್ರ ಪೂಜೆ ಮಾಡಕ್ ಹೋಗಿ ಈ ನಮೂನಿ ಗತಿಯಾಗ. ಪೂಜೆ ಪುನಸ್ಕಾರಗಳನ್ನುವಂಥದ್ದು ಇದೆಯಲ್ಲ, ಅದು ಮನಸ್ಸಿನಿಂದ ಬರಬೇಕು. ಆ ಹುಡುಗ ತಮಾಷೆಗಾಗಿ ಅದನ್ನು ಮಾಡಿದ್ರು ಕೂಡ ಭಕ್ತಿ ಅನ್ನುವಂಥದ್ದು ಎಷ್ಟು ದೊಡ್ಡದ್ರಿ. ಭಕ್ತಿ ಅನ್ನುವಂಥದ್ದು ಬಹಳ ದೊಡ್ಡದಲ್ಲ. ದೇವರನ್ನ ನಾವು ಎಲ್ಲಿ ಕಾಣಬೇಕು? ಭಗವಂತನನ್ನ ನಾವು ಎಲ್ಲಿ ಕಾಣಬೇಕು? ಭಗವಂತನನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ಕಾಣಬೇಕಾಗಿತ್ತು ಅಂತಂದ್ರ ಅದು ಅಂತರಂಗದಿಂದ ಬರಬೇಕು. ಮಕ್ಕಳಿಗೆ ನಾವು ತಲೆಯೊಳಗ ಒತ್ತಾಯಗಳನ್ನ ಹೇರಬಾರದು. ಮಕ್ಕಳು ನಮಗೆ ಯಾವಾಗ ಈಕ್ಕಳಾಗಂಗಿಲ್ಲ ಅಂತಂದ್ರೆ, ಮಕ್ಕಳು ನಮ್ಮ ಮಾತು ಕೇಳಬೇಕಾಗಿತ್ತು ಅಂದ್ರೆ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಬೇಕು ಅಂತಂದನ್ನ ನಿನ್ನೆ ಹೇಳೇನಿಲ್ಲ ನಾನು. ಮಕ್ಕಳು ಯಾವಾಗಲೂ ನಮ್ಮ ಕೈಯೊಳಗೆ ಇರಬೇಕಾಗಿತ್ತು ಅಂದ್ರೆ ಆ ಮಕ್ಕಳ ಮನಸ್ಸನ್ನ ಅಧ್ಯಯನ ಮಾಡಬೇಕಾಗಿತ್ತು. ನಾವು ಇವತ್ತು ನಾವು ಮಕ್ಕಳ ಮನಸ್ಸನ್ನ ಅಧ್ಯಯನ ಮಾಡಕತ್ತಿಲ್ಲ. ಇವತ್ತು ನಮ್ಮ ಮಕ್ಕಳು ನಮ್ಮ ಕೈಯೊಳಗಿಲ್ಲ. ಇವತ್ತು ನಮ್ಮ ಮಕ್ಕಳು ಎಲ್ಲೆಲ್ಲೋ ಓದ್ತಾ ಇದ್ದಾರೆ, ಎಲ್ಲೆಲ್ಲೋ ಕಲಿತಾ ಇದ್ದಾರೆ. ಆದರೆ ಅವರಿಗೆ ಭಕ್ತಿ ಭಾವ ಶ್ರದ್ಧೆಗಳನ್ನು ನಾವು ಕಲಿಸಿಕೊಡದೇ ಇದ್ದರೆ ಆ ಮಕ್ಕಳು ನಮ್ಮನ್ನು ಕೈ ಬಿಟ್ಟು ಹೋಗ್ಯಾರ ಅನ್ನೋದು ಒಂದು ಭಯ ಐತಲ್ಲ. ಆ ಭಯಕ್ಕಾಗಿ ಇಲ್ಲಿ ಕುಳಿತಿರ್ತಕ್ಕಂಥ ತಾಯಂದಿರಿಗೆ, ಎಲ್ಲ ಶರಣ ಬಂಧುಗಳಿಗೆ ನಾನು ಹೇಳೋದಿಷ್ಟೇನ, ಇನ್ನೇನು ಆರೇಳು ದಿವಸ ಕಾರ್ಯಕ್ರಮ ಐತಲ್ಲ, ಈ ಕಾರ್ಯಕ್ರಮದೊಳಗ ನೀವೆಲ್ಲರೂ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬರ್ರಿ. ಮಕ್ಕಳಿಗೆ ಸಂಸ್ಕಾರ ಸಿಕ್ತು ಅಂದ್ರೆ ಜಗತ್ತು ಬದಲಾಕತ್ತೆ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕಾಕತಿ ಪುಣ್ಯಾತ್ಮರೇ. ಈ ಈ ಭವಿಷ್ಯ, ಈ ಭವಿಷ್ಯದ ಜಗತ್ತನ್ನು ನಾವು ನಿರ್ಮಾಣ ಮಾಡಬೇಕಾಗಿತ್ತು ಅಂತಂದ್ರೆ ಮಕ್ಕಳು ಬಹಳ ಮುಖ್ಯ ಆಕಾರ. ನೋಡ್ರಿ ಅವ ಎಷ್ಟು ಗದ್ದಲ ಎಬ್ಸಿದ ಅಂತಂದ್ರ, ದೇವ್ರ ಪೂಜೆ ಮಾಡಕ್ ಒಲ್ಲೆ ಅಂದಿದ್ರೆ ಮುಗಿದು ಹೊಕ್ಕಿತ್ತದ, ಹೌದಲ್ಲ? ಅಲ್ಲಿ ಹೋಗಿ ಅವ್ರ ಅಕ್ಕನ ಮುಂದೆ ಅವ್ರ ಅವ್ವನ ಕೊಂದು, ಅವ್ರ ಅವ್ವನ ಮುಂದೆ ಅವ್ರ ಅಕ್ಕನ ಕೊಂದು, ಇನ್ನೊಮ್ಮೆ ದೇವ್ರ ಪೂಜೆ ಮಾಡ ಬಾ ಮಾಡಂತ ಹೇಳಬಾರ್ದು. ಹಂಗ ಮಾಡ್ತಿರ್ತೇವಿಲ್ಲ ನಿಮ್ಮ ಮಕ್ಕಳು ನಿಮ್ಮ ಮನ್ಯಾಗ, ಹಂಗ ಮಾಡ್ತಿರ್ತೇವಿಲ್ಲ. ಅಂದ್ರೆ ದೇವರು ಅನ್ನುವಂಥ ಒಂದು ವಸ್ತು ಇದೆಯಲ್ಲ, ಇದು ನಮ್ಮ ನಂಬಿಕೆ, ಇದು ನಮ್ಮ ಅಸ್ಮಿತೆ. ಆ ಅಸ್ಮಿತೆಯನ್ನು ನಾವು ಉಳಿಸ್ಕೊಳ್ಬೇಕಾಗಿತ್ತು ಅಂತಂದ್ರೆ ನಮ್ಮ ಮಕ್ಕಳಿಗೆ ಆ ದೇವರ ಕಡೆಗೆ ಪಯಣವನ್ನ, ಆ ದೇವರ ಕಡೆಗೆ ಮನಸ್ಸನ್ನ ಯಾವ ರೀತಿ ಒಯ್ಬೇಕು ಅನ್ನುವಂಥದ್ದನ್ನ ನಾವು ಹೇಳಿಕೊಡದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಮಕ್ಕಳು ನಮ್ಮ ಕೈಯೊಳಗೆ ಸಿಗಾಕ ಸಾಧ್ಯನೇ ಇಲ್ಲ ಅನ್ನುವಂಥದ್ದನ್ನು ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ ಪುಣ್ಯಾತ್ಮರೇ. ಒಬ್ಬವ ಅವ್ರ ತಾಯಿ ಬಹಳ ಕಷ್ಟಪಟ್ಟು ಸಾಕಿದ್ಲಂತ ಅವನು. ಇಷ್ಟು ಕಷ್ಟಪಟ್ಟು ಸಾಕಿದ್ಲು ಅಂತಂದ್ರ ಬಡತನದ ಬೇಗೆಯೊಳಗ ಬೆಂದು ಎದ್ದಿದ್ಲು.
ಮಗ ಅಂತಂದ್ರೆ ಪಂಚಪ್ರಾಣ. ಮಗ ಇಲ್ಲದೆ ಇದ್ರೆ ಸರ್ವಸ್ವನೇ ಇಲ್ಲ ಅವಳಿಗೆ. ದೇವರನ್ನ ಒಂದು ಕಡೆ ನಿಲ್ಲಿಸ್ತಿದ್ಲು, ಗುರುಗಳನ್ನ ಒಂದು ಕಡೆ ನಿಲ್ಲಿಸ್ತಿದ್ಲು. ಆದರೆ ಮಗನಿಗೆ ಏನು ಬೇಕು ಆ ಎಲ್ಲ ಸವಲತ್ತುಗಳನ್ನ ತಾಯಿ ಕೊಡ್ತಿದ್ಲು. ಬಡತನದಿಂದ ಕೂಡಿದ್ರು ಕೂಡ ಆ ಮಗನಿಗೆ ಬಹಳ ಉನ್ನತವಾದಂಥ ವಿದ್ಯಾಭ್ಯಾಸವನ್ನು ಕೊಡಿಸಿದ್ಲು. ಆ ಮಗ ಬಹಳ ಚಲೋ ಓದದ, ರ್ಯಾಂಕ್ ಬಂದ. ಆದರೆ ತಾಯಿಯೇ ದೇವರು ಅಂತ ತಿಳ್ಕೊಂಡ, ತಾಯಿಯೇ ದೇವರು ಅಂತ ತಿಳ್ಕೊಂಡ. ಅವನಿಗೆ ಒಂದು ಹುಡುಕಾಟ ಚಲುವಾತು ಮನಸ್ಸೊಳಗೆ. ಎಂಥ ಹುಡುಕಾಟ ಚಲುವಾತು ಅಂತಂದ್ರ, ನಾನು ದೇವರನ್ನ ಕಾಣಬೇಕು ಅಂತ ಹೇಳಿ ಅವನಿಗೆ ಹುಡುಕಾಟ ಚಲುವಾತು ನೋಡ್ರಿ. ಇದು ದುರ್ದೈವ. ಯಾವಾಗ ಆ ಮನುಷ್ಯ ದೇವರನ್ನ ಕಾಣಬೇಕು ಅನ್ನುವಂಥ ಹಂಬಲದ ಆ ಬಯಕೆಯ ಆ ಆ ಒಂದು ಲಕ್ಷಣಗಳು ಆ ಆ ಮಗನ ಮಖದೊಳಗೆ ಕಾಣಕತ್ತು, ತಾಯಿ ಅದನ್ನು ಗಮನಿಸಕತ್ಲು. ಯಾವಾಗ ತಾಯಿ ಅದನ್ನು ಗಮನಿಸಿದ್ಲಲ್ಲ, ಒಂದು ದಿವಸ ತಾಯಿ ದೇವರ ಒಂದು ಫೋಟೋದ ಮುಂದೆ ಕುಂತ್ಕೊಂಡು ಆ ಮಗನಿಗೆ ನೀತಿ ಕಥೆಯ ಪಾಠಗಳನ್ನು ಹೇಳುವಂತಹ ಸಂದರ್ಭದಲ್ಲಿ ಮಗ ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ವಯಸ್ಸಿಗೆ ಬಂದಿದ್ದ. ಒಂದು ಮಾತನ್ನು ಕೇಳ್ತಾನೆ ತಾಯಿಗೆ, ಅವ್ವಾ ನಾನು ದೇವರನ್ನ ಕಾಣಬೇಕಂತ ಮಾಡೇನಿ, ದೇವರನ್ನ ನೋಡ್ಬೇಕಂತ ಮಾಡೇನಿ, ದೇವರನ್ನ ಹುಡುಕಿಕೊಂಡು ಹೋಗ್ಬೇಕಂತ ಮಾಡೇನಿ, ಅದಕ್ಕೆ ನನಗೆ ಆಶೀರ್ವಾದ ಮಾಡು ಅಂತ ಕೇಳ್ತಾನೆ. ಆವಾಗ ತಾಯಿ ಮುಗುಳು ನಗೆ ನಕ್ಕು, ಎಂಥ ಒಳ್ಳೆ ಚಿಂತನೆ ಬಂದೈತಪ್ಪ ನಿನ್ನ ಮನಸ್ಸೊಳಗೆ, ದೇವರನ್ನ ಕಾಣಬೇಕಲ್ಲ ನೀನು, ದೇವರನ್ನ ಕಂಡು ಆಮೇಲೆ ನೀ ಇಲ್ಲಿ ಬರ್ತೀಯಲ್ಲ ಅಂತ ತಾಯಿ ಕೇಳ್ತಾಳೆ. ನೋಡ್ರಿ, ತಾಯಿ ಯಾಕೆ ದೇವರು ಅನ್ನೋದಕ್ಕೆ ನಿಮಗೆ ಹೇಳ್ತೇನೆ. ಆ ತಾಯ್ತನದ ಒಡಲಿದೆಯಲ್ಲ, ಆ ತಾಯ್ತನದ ಬೇಗ ಇದೆಯಲ್ಲ, ಅದು ಮತ್ತಾರಿಗೂ ಬರಕ್ಕೆ ಸಾಧ್ಯ ಇಲ್ಲ. ಯಾಕೆ ನಾವು ಭೂಮಿಯನ್ನ ಭೂಮಿ ತಾಯಿಗೆ ಹೋಲಿಸ್ತೇವೆ? ಭೂಮಿಯನ್ನ ನಾವು ಯಾಕೆ ಭೂಮಿ ತಾಯಿಗೆ ಹೋಲಿಸ್ತೇವೆ ಅಂತಂದ್ರೆ, ಯಾರ ಉದರದೊಳಗ ಉತ್ಪತ್ತಿ ಆಗುವಂತ ಶಕ್ತಿ ಇದೆಯೋ ಅವಳೇ ತಾಯಿಯೇ ಹೊರತಾಗಿ ಮತ್ತಾರು ತಾಯಿ ಆಗಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ.